ಕೆಆರ್ನಗರ ವಿಧಾನಸಭಾ ಕ್ಷೇತ್ರದ ಭೇರ್ಯ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಭೇರ್ಯ ಮಂಜಪ್ಪ ಆಯ್ಕೆಯಾದರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಜಯಲಕ್ಷ್ಮಿ ಕೃಷ್ಣೇಗೌಡ ಅವರ ರಾಜೀನಾಮೆಯಿಂದ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು. ಪ್ರಭಾರ ಅಧ್ಯಕ್ಷರಾಗಿ ರೂಪಾ ಹರೀಶ್ ಅಧಿಕಾರ ವಹಿಸಿಕೊಂಡಿದ್ದರು. ಅಧ್ಯಕ್ಷರ ಆಯ್ಕೆಗೆ ಸೋಮವಾರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆದ ಚುನಾವಣೆಯಲ್ಲಿ ಹದಿನೈದು ಜನ ಗ್ರಾಮ ಪಂಚಾಯಿತಿ ಸದಸ್ಯರು ಭಾಗವಹಿಸಿದ್ದು, ಚುನಾವಣಾಧಿಕಾರಿಯಾಗಿ ಪಶುಸಂಗೋಪನಾ ಇಲಾಖೆಯ ಮಂಜುನಾಥ್ ಕರ್ತವ್ಯ ನಿರ್ವಹಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ಭೇರ್ಯ ಮಂಜಪ್ಪ ಮತ್ತು ಬಟಿಗನಹಳ್ಳಿ ರೇಖಾ ಬಿಎಚ್ ಮಹದೇವ್ ನಾಮಪತ್ರ ಸಲ್ಲಿಸಿದ್ದರು. ನಂತರ ಎರಡು ಗುಂಪುಗಳ ಸದಸ್ಯರು ಚುನಾವಣೆ ಕಣಕ್ಕೆ ಆಗಮಿಸಿದ್ದು ಜನರಲ್ಲಿ ಭಾರಿ ಕುತೂಹಲ ಮೂಡಿಸಿತ್ತು. ಹದಿನೈದು ಜನ ಗ್ರಾಮ ಪಂಚಾಯಿತಿ ಸದಸ್ಯರ ಸಮ್ಮುಖದಲ್ಲಿ ನಡೆದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಆಯ್ಕೆಗೆ ಭೇರ್ಯ ಮಂಜಪ್ಪ ಅವರು ಎಂಟು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಎದುರಾಳಿ ರೇಖಾ ಬಿಎಚ್ ಮಹದೇವ್ ಏಳು ಮತಗಳನ್ನು ಪಡೆದು ಸೋಲುಂಡರು. ಹತ್ತು ದಿನಗಳಿಂದ ಒಂದು ಮತ ಸೆಳೆಯಲು ಎರಡು ಗುಂಪಿನವರು ಸಾಕಷ್ಟು ಕಸರತ್ತು ಮಾಡಿದ್ದು, ಮಂಜಪ್ಪ ಅವರಿಗೆ ಒಂದು ಮತ ಗೆಲುವು ತಂದುಕೊಟ್ಟರೆ ಅದೇ ಒಂದು ಮತ ಪಡೆಯಲು ರೇಖಾ ವಿಫಲರಾದರು. ಎಂಟು ಮತಗಳನ್ನು ಪಡೆದು ಮಂಜಪ್ಪ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷ ಮಂಜಪ್ಪ ಮಾತನಾಡಿ, ನನ್ನ ಗೆಲುವಿಗೆ ಕಾರಣರಾದ ಎಲ್ಲಾ ಸದಸ್ಯರಿಗೆ ಹೃತ್ಪೂರ್ವಕ ಕೃತಜ್ಞತೆ. ನಿಮ್ಮಗಳ ಋಣ ತೀರಿಸಲು ಎಲ್ಲ ವಾರ್ಡ್ಗಳನ್ನ ಅಭಿವೃದ್ಧಿ ಮಾಡಲು ಶ್ರಮ ವಹಿಸುತ್ತೇನೆ. ಯಾವುದೇ ಜಾತಿ ಭೇದ ಪಕ್ಷವಿಲ್ಲದೆ ಗ್ರಾಮದ ಅಭಿವೃದ್ಧಿಗೆ ಕ್ರಮ ವಹಿಸುತ್ತೇನೆ. ಎಲ್ಲ ಸದಸ್ಯರ ಸಹಕಾರ ಇರಲಿ. ಚುನಾವಣೆ ಎಂದ ಮೇಲೆ ಸೋಲು ಗೆಲುವು ಇದ್ದೇ ಇರುತ್ತದೆ. ಗೆದ್ದ ಮೇಲೆ ಎಲ್ಲರಿಗೂ ಅಧ್ಯಕ್ಷನಾಗಿರುತ್ತೇನೆ. ಹಾಗಾಗಿ ಅಭಿವೃದ್ಧಿಯತ್ತ ಎಲ್ಲರೂ ಗಮನ ಹರಿಸೋಣ ಎಂದರು. ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸುಧಾಕರ್ ಮಾತನಾಡಿ, ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಒಗ್ಗಟ್ಟಿನಿಂದ ಗ್ರಾಮದಲ್ಲಿ ಆಗಬೇಕಾದ ಕೆಲಸಗಳ ಬಗ್ಗೆ ಹೆಚ್ಚು ಗಮನಹರಿಸಿ, ಕುಡಿಯುವ ನೀರು ಮತ್ತು ಶೌಚಾಲಯ, ವಿದ್ಯುತ್, ಚರಂಡಿಗಳ ಬಗ್ಗೆ ಅಧ್ಯಕ್ಷರು ಹೆಚ್ಚು ಗಮನಹರಿಸಿ ಎಂದು ತಿಳಿಸಿದರು. ಈ ವೇಳೆ ರಂಗಯ್ಯ, ತಿಮ್ಮಪ್ಪ, ರಾಮಪ್ಪ, ಹುಚ್ಚೇಗೌಡ, ಆಟೋ ಯೋಗೇಶ್, ಸಣ್ಣಯ್ಯ ಹಾಗೂ ಮತ್ತಿತರರು ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದರು.
ಇಷ್ಟಪಟ್ಟು ಗ್ರಾಮಕ್ಕೆ ಅಭಿವೃದ್ಧಿಗೆ ಮಾಡ್ತಾರೆ ಅಂತ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮೂಲಕ ಕೋರ್ತೀನಿ. ಬಿ ಸಿ ಶಿವಪ್ಪನವರು ಸಹ ಗ್ರಾಮಕ್ಕೆ ಅಧ್ಯಕ್ಷರಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸಕ್ಕೆ ಒತ್ತು ಕೊಟ್ಟಿದ್ರು. ಅದೇ ರೀತಿ ಇನ್ನೂ ಯುವಕರಿದ್ದೀರಾ ನೀವು, ಸಾಕಷ್ಟು ಗ್ರಾಮದ ಶಾಶ್ವತ ಕಾಮಗಾರಿಗೆ ಒತ್ತು ಕೊಡಬೇಕು ಅಂತಂತ ಹೇಳಿ ಈ ಮೂಲಕ ನಾನು.
ವತಿಯಿಂದ ತುಂಬ ಹೃದಯದ ಸುಸ್ವಾಗತವನ್ನು ಬಯಸುತ್ತಾ, ಗ್ರಾಮದ ಏಳಿಗೆಗೆ, ಜನರ ಸೌಹಾರ್ದತೆಗೆ, ಗ್ರಾಮದ ಸ್ವಚ್ಛತೆಗೆ ಹಾಗೂ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಕೆಲಸ ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ಕೊತಾ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತೀನಿ.
ಬೇರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ, ಸರ್ವ ಸದಸ್ಯರಿಗೂ ಅಭಿನಂದನೆಗಳು ತಿಳಿಸ್ತೀನಿ.
ಜೋರಾಗಿ.
ಹಾಗೂ ಆ, ಹಿರಿಯ ಮುಖಂಡರಾದಂಥ ದೊಡ್ಡತಮ್ಮೇಗೌಡರಿಗೂ ಸಹ, ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದಂಥ ದೊಡ್ಡತಮ್ಮೇಗೌಡರು ಸಹ ಈ ಸ- ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತೀನಿ. ಹಾಗೆ ನಮ್ಮ ಶಾಸಕರಾದಂತಹ ಟಿ ರವಿಶಂಕರ್ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತ, ಅವ್ರಿಗೂ ಸಹ ಅಭಿನಂದನೆ ತಿಳಿಸ್ತೀನಿ. ಹಾಗೆ ಪಕ್ಷಾತೀತವಾಗಿ ಸಹಕರಿಸಿದಂಥ ಎಲ್ಲ ರಾಜಕೀಯ ಮುಖಂಡರಿಗೂ ಸಹ.